Prakash Raj ಅವರು, ಈ ಮಣ್ಣಿನ ಸೌಂದರ್ಯ, ಈ ಸಂಸ್ಕೃತಿಯ ಸೌಂದರ್ಯ ನಾನು ಅರ್ಥ ಮಾಡಿಕೊಂಡಂಗೆ ಒಂದೇ ಮನೆಯಲ್ಲಿ ಒಬ್ಬ ಯಾರೋ ಶಿರಡಿ ಸಾಯಿಬಾಬಾ ಅಂತಾನೆ, ಇನ್ಯಾರೋ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಂತಾರೆ, ಮತ್ತಾರೋ ನನಗೆ ದೇವ್ರ ಮೇಲೆ ನಂಬಿಕೆ ಇಲ್ಲಪ್ಪ, ನಾ ದೇವಸ್ಥಾನಕ್ಕೆ ಹೋಗೋದಿಲ್ಲ ಅಂತಾರೆ.
ಹೌದು, ಎಸ್,
ಆದರೂ ಅದು ಒಂದು ಕುಟುಂಬ ಆಗಿರುತ್ತೆ. ಅದು ಈ ದೇಶದ ಸಂಸ್ಕೃತಿ, ಈ ನೆಲದ ಸಂಸ್ಕೃತಿ ಮತ್ತು ಈ ಸಂಸ್ಕೃತಿಯ ಸೌಂದರ್ಯ ಅನ್ನೋದು ನಮ್ಮ ನಂಬಿಕೆ.
ಗಾಂಧಿ
ಅದನ್ನು ಯಾರು ಚೇಂಜ್ ಮಾಡೋಕ್ಕೆ ಹೊರಟಿದ್ದಾರೆ ನಿಮ್ಮ ಪ್ರಕಾರ? Who is trying to change it? ಯಾರದೋ ಧಾರ್ಮಿಕ ನಂಬಿಕೆಗಳಲ್ಲಿ ನೀನು ಈ ಮಾರಮ್ಮನ ಪೂಜೆ ಮಾಡಬೇಡ ಅಥವಾ ಇನ್ಯಾವುದೋ ದೇ ಇಂಥದ್ದೇ ಧರ್ಮ ಗ್ರಂಥ ಓದು, ಯಾರು ಹೇಳಕ್ಕೆ ಬರ್ತಿದ್ದಾರೆ ಅದನ್ನ?
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಮಾಡ್ತಿದ್ದಾರೆ, ಹೇಳ್ತಿಲ್ಲ.
ಏ ಸರ್, ದಯವಿಟ್ಟು ದಯವಿಟ್ಟು ಉದಾಹರಣೆ ಸಮೇತ ವಿವರಿಸಿ ಸರ್, ಉದಾಹರಣೆ ಸಮೇತ ವಿವರಿಸಿ ಸರ್.
ಎಲ್ಲ ಇದೆ ಸರ್, ಎಲ್ಲ ಎಲ್ಲ ಇಲ್ಲ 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 ಇಲ್ಲ.
ನನಗೆ ಯಾರದ್ದೋ ಪೂಜಾ ವಿಧಾನ, ಧಾರ್ಮಿಕ ನಂಬಿಕೆ,
ಮಸೀದಿ ಮುಂದೆ ಹೋಗ್ಬಿಟ್ಟು ಯಾಕೆ ಜೈ ಶ್ರೀರಾಮ್ ಅಂತ ಬೇಕಂತ ಕಿರಿಸ್ತೀರಿ?
ಓಕೆ, ಜೈ ಶ್ರೀರಾಮ್ ಆ್ಯಂಡ್ ಅಲ್ಲಾಹು ಅಕ್ಬರ್ ಎರಡೂ ತಪ್ಪಲ್ಲ.
ತಪ್ಪಿಲ್ಲ, ಎರಡೂ ತಪ್ಪಿಲ್ಲ. ಹಾಂ, ಆದರೆ ಅವ್ರ ಮುಂದೆ ಬೇಕಂತ ಅವ್ರನ್ನ ಇರಿಟೇಟ್ ಮಾಡೋಕ್ಕೆ ಯಾಕೆ ಕಿರಿಸ್ತೀರಿ ಅಂತೀನಿ.
ನೋ ನೋ ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ದಯವಿಟ್ಟು
ಅವ್ರು ಯಾಕೆ ಇದ್ರ ಮುಂದೆ ಯಾಕೆ ಕಿರಿಸ್ತಾರೆ? ಗಣಪತಿ ನಾನೇ ಯಾವುದಕ್ಕೂ ಸಂಬಂಧ ಇಲ್ಲ, ನನಗೆ ಮನುಷ್ಯರ್ಬೇಕು,
ಸರ್, ಒಂದು ನಿಮಿಷ ಒಂದು ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್. ಈ ದೇಶದಲ್ಲಿ ಧರ್ಮ ಧಾರ್ಮ ಧರ್ಮ ಗ್ರಂಥ, ದೇವರು ಇದ್ಯಾವುದನ್ನು ನಾನು ನಂಬುವುದಿಲ್ಲ ಅಂತ ಹೇಳ್ಕೊಂಡು ಬದುಕುವ ಸ್ವಾತಂತ್ರ್ಯ ಇದೆ.
ಮನುಷ್ಯರಿರ್ಬೇಕು ನನಗೆ. ಅದು ತಪ್ಪು ಅಂತೀನಿ ನಾನು.
ಹಾಗೆ ಬದುಕಿದಂಥವ್ರು ಪ್ರಕಾಶ್ ರಾಜ್ ಮೊದಲನೆಯವರು ಅಲ್ಲ, ಕೊನೆಯವರು ಅಲ್ಲ, ಚಾರ್ವಾಕರಂಥ ಋಷಿಮುನಿಗಳೇ ಹಂಗೆ ಬದುಕಿದ್ದಾರೆ. ದೇವರಿಲ್ಲ, ಸೊ what Mahavir ಅಲ್ಲಲ್ಲ, ಒಂದು ಒಂದು ನಿಮಿಷ ಸರ್, ನಾನು ಅವ್ರದ್ದು ಹೇಳಿದೆ ನಿಮ್ದಲ್ಲ, ಅವ್ರದ್ದು ಹೇಳಿದೆ ನಿಮ್ದಲ್ಲ ನಾನು ಹೇಳ್ತಾ ಇರೋದು.
ಮನುಷ್ಯ ದೇವ್ರು ಇಲ್ಲ ಅಂತ ಹೇಳಲ್ಲ ನಾನು. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ, ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ದೇವರು ಇದ್ದಾರೆ ಅನ್ನೋದಕ್ಕೆ ನಂಬಿಕೆ ಸಾಕು.
ಒಂದು ಓಕೆ
ಇದೆಲ್ಲ ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಓಕೆ ಪ್ರಕಾಶ್ ರಾಜರು ಒಂದು ಸ್ವಲ್ಪ ಸೀರಿಯಸ್ ವಿಷಯಕ್ಕೆ ಬರ್ತದೆ.
ದೇವರು ಇದ್ದಾನೆ ಅಂತ ನಂಬಕ್ಕೆ ನಂಬಿಕೆ ಸಾಕು.
ಓಕೆ
ಇಲ್ಲ ಅನ್ನೋಕ್ಕೆ ತುಂಬ ಜ್ಞಾನ ಬೇಕು, ನನಗಿಲ್ಲ.
ಸರ್, ಒಂದು ನಿಮಿಷ ಒಂದು ನಿಮಿಷ.
ಆದ್ದರಿಂದ ದೇವರಿಲ್ಲ ಅಂತ ಹೇಳಲ್ಲ ನಾನು. ಆಯಾ ಧರ್ಮದ ಪಾಲಿಸ್ಕೊಳ್ಳಿ, ಪಾಲಿಸ್ಕೊಳ್ಬೇಕಾದ್ರೆ ಮನುಷ್ಯ ಧರ್ಮನ ಪಾಲಿಸಿ, ಮಾನವೀಯತೆಯನ್ನು ಮರಿಬೇಡಿ ಅಂತ ಹೇಳ್ತಿದ್ದೀನಿ ಅಷ್ಟೆ.
ಎಸ್ ಸರ್, ಸಾವಿರಾರು ವರ್ಷಗಳಿಂದ ಈ ಸಂಸ್ಕೃತಿ ನಡ್ಕೊಂಡು ಬಂದಿರೋದು ಹಾಗೆ ಸರ್. ಯಾರೋ ಯಾವ್ಯಾವುದೋ ದೇವರನ್ನು ಪೂಜಿಸ್ತಾರೆ, ಅವರವರ ಧಾರ್ಮಿಕ ನಂಬಿಕೆಗಳು, ಹೊಸ ದೇವರುಗಳು ಹುಟ್ಕೋತಾರೆ ಸರ್ ಈ ಸಂಸ್ಕೃತಿಲಿ.
ಉಟ್ಕೋತಾರೆ, ತಪ್ಪಿಲ್ಲ, ಮನುಷ್ಯನ ಅವಶ್ಯಕತೆಗಳದು.
ಯಾನ್ ಇನ್ಯಾವುದೋ ದೇವರುಗಳು, ಅವಶ್ಯಕತೆಗಳ ಅದೇ ಈ ಸಂಸ್ಕೃತಿಯ ಸೌಂದರ್ಯ.
ಹೌದು
ಆ ಸಂಸ್ಕೃತಿಯನ್ನು ಆರ್ ಎಸ್ ಎಸ್ನವ್ರು ನಾವು ಪ್ರತಿಬಿಂಬಿಸ್ತಾ ಇದ್ದೀವಿ, ಪ್ರತಿನಿಧಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ.
ಅಂತ ಅವ್ರು ಹೇಳ್ತಿದ್ದಾರೆ, ಹೇಳ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇನ್ನೊಂದು ಕಡೆ ಇನ್ನೊಂದು ಕಡೆ ಬೇರೆ ರೀತಿಯಾದಂಥ ಸಂಸ್ಕೃತಿಗಳಿದ್ದಾವೆ. ಇದೇ ದೇವರು, ಈ ದೇವರನ್ನು ಈ ರೀತಿಯಾಗಿ ಈ ಗ್ರಂಥದ ಪ್ರಕಾರ ಪ್ರಾರ್ಥಿಸಿದರೆ ಮಾತ್ರ ನಿನಗೆ ಸ್ವರ್ಗ, ಇಲ್ಲದೇ ಇದ್ದರೆ ರೌರವ ನರಕ ಅಂತ ಎರಡು ರೀತಿಯ ನಂಬಿಕೆಗಳಿದ್ದಾವೆ ಈ ಪ್ರಪಂಚದಲ್ಲಿ.
ಹೌದು, ಇದ್ದಾರೆ, ಎಲ್ಲ ಇದೆ. ಕ್ರಿಶ್ಚಿಯನ್ರು ಮನುಷ್ಯ ಹುಟ್ಟಿದ್ದೇ ನಮ್ಮಿಂದ, ಮೊದಲ ಮಾನವ ಅವರು ಹೇಳ್ತಾ ಇರ್ತಾರೆ.
What are you talking yeah?
ಹಾಂ,
ಅದು ಅವ್ರವ್ರ ಮನೆಗಳು ಹೇಳ್ಕೊಂಡು ಕುಂತ್ಕೊಳ್ಳಿ, ನೀವು ನಂಬ್ಕೊಂಡು ಕುಂತ್ಕೊಳ್ಳಿ, ಬೀದಿಗೆ ತರಬೇಡಿ.
ಬೀದಿಗೆ ತಂದಾಗ ಅಲ್ಲ, ತಂದಾಗ
ಹ್ಞೂ, ತರಬೇಡಿ, ಯಾರೂ ತರಬೇಡಿ ಅಂತೀನಿ. ನಿಮ್ಮ ನಿಮ್ಮ ಧರ್ಮ ನಿಮ್ಮ ಮನೇಲಿ ಇಟ್ಕೊಳ್ಳಿ, ದೇಶದ ಅಭಿವೃದ್ಧಿ ನೋಡಿ. ಒಂದು ದೇಶ ಒಂದು ಎಲೆಕ್ಷನ್ಗಿಂತ ಒಂದು ದೇಶ ಒಂದು ಶಿಕ್ಷಣ ಪದ್ಧತಿಯನ್ನು ಮಾಡೋಣ, ಒಂದು ಆರೋಗ್ಯ ಪದ್ಧತಿಯನ್ನು ಮಾಡೋಣ.
ಈಗ ಅದು ಅದನ್ನು ಮಾಡಿ
ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಆಡಳಿತ ಮಾಡಿ, ಧರ್ಮದ ಕೆಲಸ ಮಾಡಬೇಡ್ರಿ ಪ್ಲೀಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ರೇ ಪ್ಲೀಸ್ ಪ್ಲೀಸ್, ನಮ್ಮ ಟ್ಯಾಕ್ಸ್ ದುಡ್ಡು ಇಟ್ಕೊಂಡು ರೋಡ್ ಹಾಕಿ ಸ್ಕೂಲ್ ಕಟ್ಟಿಸಿ ಇದು ಮಾಡಬೇಡ್ರಿ, ನಿಮ್ಮ ಕೆಲಸ ಅಲ್ಲ ಅದು.
ಯಾರ ಟ್ಯಾಕ್ಸ್ ದುಡ್ಡಿನಲ್ಲಿ ಯಾರ ಧರ್ಮದ ಕೆಲಸ ಮಾಡ್ತಾ ಇದ್ದಾರೆ?
ಈ ಸರ್ಕಾರಗಳು ಮಾಡ್ತೀವಿ ಸ್ವಾಮಿ, ಅಪೀಸ್ಮೆಂಟ್ ಮಾಡ್ತಾರೆ, ಅದನ್ನೇನು ಮಾಡ್ತಾರೆ, ದೇವ್ರ ರಾಮ ಮಂದಿರ ಕಟ್ಟಿಸ್ತೀನಿ ಅಂತ ಅದಕ್ಕೆ ನಮ್ಗೆ ಓಟ್ ಹಾಕಿ ಅಂತಾರೆ, ಜೈ ಬಜರಂಗ್ ಬಲಿ ಅಂತ ಓಟ್ ಹಾಕಿ ಅಂದ್ರೆ ಹೇಳ್ಬೇಡಿ.
ಏನು ಮಾಡ್ತಾ ಇದ್ದಾರೆ ಸರ್? ಧಾರ್ಮಿಕ ನಂಬಿಕೆಗಳನ್ನು ತುಂಬ ಲಘುವಾಗಿ ಪರಿಗಣಿಸ್ತಾ ಇದ್ದೀರಿ ಅಂತ ನನಗನ್ಸುತ್ತೆ.
ಇಲ್ಲ, ಅದು ತುಂಬ ಗೋ ಪರ್ಸ್ನಲ್ ಅಂತ ಇದ್ದೀನಿ.
ಅಲ್ಲ, ಒಂದೇ ನಿಮಿಷನಾ, I why I told it ಅನ್ನೋದು ನಾನು why I told it ಅನ್ನೋದನ್ನು ಹೇಳ್ಬಿಡ್ತೀನಿ. ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ನಡೆದಿದ್ದೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದರು ಅಂತ. ಯಾರೋ ಬ್ರಿಟಿಷರು ಗೋಮಾಂಸದ ಏನು ಚರ್ಬಿ ಸವರಿದ ಕಾಡ್ತುಸನ್ನು ನಮ್ಮ ಬಾಯಲ್ಲಿ ಕಚ್ಚಿಸ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೇ ನಡೀತು.
ಏನ್ ಹೇಳ್ತಾ ಇದೀಯ ಗುರು?
ಹಾಗೆ ಇಲ್ಲಿ ಆ ನಂಬಿಕೆಗಳಿಗೂ ದೈನಂದಿನ ಜೀವನಕ್ಕೂ ಥಳಕ ಹಾಕಿಕೊಂಡಿರುವಂಥ ಸಂಬಂಧ ಇದೆ. It is not like Sunday ಒಂದು ದಿವಸ ಹೋಗಿ ನಾನು ಪ್ರೇಯರ್ ಮಾಡ್ಕೊಂಬರ್ತೀನಿ ಅಥವಾ ದಿನಕ್ಕೆ ಐದು ಸಲ pray, it is not like that.
okay, ತಪ್ಪಿಲ್ಲ, ಓಕೆ
ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಬಂದರೆ ರಾಮ್ ರಾಮ್ ಅಂತಾನೆ, ಹಾಂ, ಇನ್ಯಾರೋ ಸಲಾಮ್ ಅಲೈಕುಮ್ ಅಂತಾರೆ.
ಮಾಡ್ತಾನೆ, ಹೌದು ಅಂತಾನೆ,
ಅದು ಒಂದಕ್ಕೊಂದು ಥಳಕ್ಕೆ ಹಾಕ್ಕೊಂಡಿರೋದು.
ಹೌದು ಹೌದು, ಅದು ಹಾಗೆ ಇರಲಿ ಅಂತ, ಹಂಗೆ ಇರಲಿ ಅಂತೀನಿ, ಹಂಗಿರಲಿ ಅದು, ಹಂಗಿರಲಿ ಅದು.
ಹಾಂ, ಅದನ್ನು ನೀವು ಬೀದಿಗೆ ತರಬೇಡಿ, ಅಲ್ಲಿ ತರಬೇಡಿ, ಇಲ್ಲಿ ತರಬೇಡಿ, ಹಾಂ ಅಲ್ಲಿಗೆ ತರಬೇಡಿ, ಇಲ್ಲಿಗೆ ತರಬೇಡಿ ಅಂದರೆ
ಮಸೀದಿ ಮುಂದೆ ಹೋಗಿ ಜೈ ಶ್ರೀರಾಮ್ ಅನ್ನೋದು, ದೇವ್ ಹಿಂದೂ ದೇವಸ್ಥಾನ ಬಂದು ಮುಂದ್ಕೊಂಡು ಅವರು ಏನೋ ಮಾಡೋದು ಮಾಡಬೇಡಿ ಅಂತೀನಿ.
ಉರ್ಸ್ತಾನ ಹೇಳಿದ್ನ ಹೇಳಿ ಹೇಳಿದ್ನ ಹೇಳಿ.
ಸರ್ ಒಂದು ನಿಮಿಷ, ಭಾವೈಕ್ಯತೆಯ ಪರಮಾವಧಿ ನನ್ನ ಪ್ರಕಾರ ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಭಾವೈಕ್ಯತೆಯ ಪರಮಾವಧಿ ನನ್ನ ಪ್ರಕಾರ ಸರಿ ಒಂದು ನಿಮಿಷ.
ಅದನ್ನೇ ಹೇಳ್ತಾ ಇದ್ದೇನೆ ರೀ, ಒಳ್ಳೆ ಕಥೆ ಆಯ್ತಲ್ಲ.
ಪೇಜಾವರ ಶ್ರೀಗಳಿದ್ದಾಗ ಉಡುಪಿ ಕೃಷ್ಣ ಮಠದಲ್ಲಿ ಇಫ್ತಿಯಾರ್ ಕೂಟವನ್ನು ಕೊಟ್ಟರು. ಅದನ್ನು ಈ ಬಜರಂಗ ದಳದವರೆಲ್ಲ ಖಂಡನೆ ಮಾಡೋದು. ನಾನು ಅದು ನಮ್ಮ ಧಾರ್ಮಿಕ ನಂಬಿಕೆಗೆ ಅದು ಯಾವುದೂ ವಿರುದ್ಧ ಅಲ್ಲ. ಆದರೆ ನಿಜವಾದ ಭಾವೈಕ್ಯ ನಿಜವಾದ ಭಾವೈಕ್ಯತೆ ಅನ್ನೋದು ಯಾವಾಗ ಬರುತ್ತೆ ಅಂದರೆ, ಹಾಂ
ಇಲ್ಲ, ಅವರು ಕರೆಕ್ಟ್, ಅದು ಭಾವೈಕ್ಯತೆ ಕರೆಕ್ಟು. ಕೆಲವು ಭಜಂಗದವರು ದಳದವರು ಅವರು ಬೇಡ ಅಂದ್ರೆ ಅವ್ರಿಗೂ ಹಕ್ಕಿದೆ ಹೇಳೋಕ್ಕೆ, ಇದೆ ಅವ್ರಿಗೆ ಹಕ್ಕಿದೆ, ಅದು ನಂಗೆ ಬಿಟ್ಬಿಡಿ
ಬಾ ನಾನು ಅಲ್ಲ ಸರ್ ಒಂದು ನಿಮಿಷ ಒಂದು ನಿಮಿಷ ಹಾಂ ಹಂಗಲ್ಲ, ಹಕ್ಕ ನಾನು ಹಕ್ಕಿನ ಬಗ್ಗೆ ಮಾತಾಡ್ತಾ ಇಲ್ಲ, ಹಕ್ಕಿನ ಬಗ್ಗೆ ಮಾತಾಡ್ತಾ ಇಲ್ಲ. ಭಾವೈಕ್ಯತೆ ಅನ್ನುವಂಥದ್ದು ಟೂ ವೇ ಟ್ರಾಫಿಕ್ ಅಂತ ನನ್ನ ನಂಬಿಕೆ. Two way traffic, it is not one way. ಈ ದೇಶದಲ್ಲಿ ಜಾತ್ಯತೀತತೆಯನ್ನು ಕಾಪಾಡುವ ಹೊಣೆಗಾರಿಕೆಯನ್ನು ಒಂದು ಸಮುದಾಯದ ಮೇಲೆ ಹೊರೆಸಿಕೊಂಡು ಬರಬೇಡಿ, ಅದನ್ನು ಎಲ್ಲರೂ ಸೇರ್ಕೊಂಡು ಹೊತ್ಕೋಬೇಕು.
ಮಾಡಿ.
ಭಾವೈಕ್ಯತೆಯ ಜವಾಬ್ದಾರಿ ಎಲ್ಲರ ಹೆಗಲ ಮೇಲೂ ಸಮಾನವಾಗಿರಬೇಕು ಅನ್ನುವ ಎಸ್ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಬ ಎಲ್ಲರಿಗೂ ಎಲ್ಲರಿಗೂ ಸಮಾನವಾಗಿದಂಥ ಹೊರೆ ಅದನ್ನು ಎಲ್ಲರೂ ಸಮಾನವಾಗಿ ಹೊತ್ಕೊಳ್ಬೇಕು ಅನ್ನುವಂಥದ್ದು ನನ್ನ ನಂಬಿಕೆ.
ನಾವಿಬ್ಬರು ಒಂದೇ ವಿಷಯ ಮಾತಾಡ್ತಾ ಇದ್ದೀವಿ. ಹ್ಞೂ, ಏನು ಮಾಡಿ
ಹೆಂಗೆ ಕೃಷ್ಣ ಮಠದಲ್ಲಿ ಒಂದು ಇಫ್ತಿಯಾರ್ ಕೂಟ ಆಗುತ್ತೋ ಹಾಗೆ ಯಾವತ್ತರ ಒಂದು ಮಸೀದಿಯಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಆಗಬೇಕು. ಯಾವ ಕಾರಣಕ್ಕೂ ಈ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿಸುವುದಕ್ಕೆ ಬಿಡುವುದಿಲ್ಲ ಅಂತ ಘಂಟಾಘೋಷವಾಗಿ ಮಾತನಾಡುವ ರಾಜಕಾರಣಿಯ ಪಕ್ಕದಲ್ಲಿ ಒಬ್ಬ ಮುಸ್ಲಿಂ ರಾಜಕಾರಣಿ ಬಂದು ನಿಂತ್ಕೋಬೇಕು, ಯಾವ ಕಾರಣಕ್ಕೂ ಈ ದೇಶವನ್ನು ಮುಸ್ಲಿಂ ರಾಷ್ಟ್ರವನ್ನಾಗಿಸೋದಕ್ಕೆ ಬಿಡೋದಿಲ್ಲ ಅಂತ.
ಈ ಧರ್ಮದ ಬಗ್ಗೆ ಬೇಡ. ನಾನು ಹೇಳ್ತೀನಿ ಅಂದರೆ ಇವಾಗ ನೋಡಿ, ಒಂದು ಆಡಳಿತ ವೈಖರಿ ಮೌನವನ್ನು ನಾನು ಒಬ್ಬ ಪ್ರಧಾನಿ ಅನ್ನೋ ಒಂದು ಪಕ್ಷ ಮಾತಾಡಿದ್ರೆ ನನ್ನನ್ನು ಯಾಕೆ ಹಿಂದೂ ವಿರೋಧಿ ಅಂತೀರಿ?
ಹ್ಞೂ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇಲ್ಲ, ನೀವು
ಅಲ್ಲ, ಕೇಳ್ತಿದ್ದೀನಿ ನಾನು ಸುಮ್ಮನೆ. ದೇಶದ್ರೋಹಿ ಅಂತೀರಿ, ಹಿಂದೂ ವಿರೋಧಿ ಅಂತಾರೆ.
ನಾ ಹೇಳ್ತೀನಿ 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 ಹೇಳ್ತೀನಿ
ನಾನು ಹಿಂದೂ ಧರ್ಮದ ಬಗ್ಗೆ ಮಾತಾಡಿಲ್ಲ
ಸರ್.
ನೋಡಿ. ನಾನು ಒಂದು ಮಾತು ಹೇಳ್ತೀನಿ ನೋಡ್ರಿ, ಕ್ರೌರ್ಯಕ್ಕೆ ಕರುಣೆ ಇಲ್ರಿ, ಅದಕ್ಕೆ ಅದಕ್ಕೆ ಧರ್ಮ ಇಲ್ಲ.
ಹೌದು. ಹ್ಞೂ
ಧರ್ಮಕ್ಕೆ ಮಾತ್ರ ಕರುಣೆ ಇರೋದು. ಎಲ್ಲವನ್ನೂ ಮಾಗಿಸುವ ಸರ್ವೋ ಜನ ಸುಖಿನೋ ಭವಂತು, ವಸುಧೈವ ಕುಟುಂಬಕಂ, ಅದೇ ತಾನೇ ನಿಜ. ಅದನ್ನ ಬಿಟ್ಟು ಯಾಕೆ ಜಗಳ ಆಡ್ತಿದ್ದೀರಿ ಅಂತ ಇದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ.